ರೀ ಬನ್ರಿ, ನಿಮ್ಗೆ ಎಷ್ಟು ಸಲ ಊಟ ಕರೆದ್ರು ಬರ್ತಿಲ್ವಲ್ಲ, ಯಾಕ್ರಿ?
ಊಟ ನಿಧಾನಕ್ಕೆ ಮಾಡೋಣಂತೆ ಮಂಗಳ. ನೋಡಿಲ್ಲಿ ಹಿಂದಿನ ಪತ್ರಿಕೆಯಲ್ಲಿನ ಸುದ್ದಿ. ನನ್ನ ತಮ್ಮ ವಿಕ್ರಮ್ ಬಂಡರ ಭ್ರಷ್ಟಾಚಾರ, ಅವರಿಗೆ ಸಪೋರ್ಟ್ ಮಾಡುವ ರಾಜಕೀಯ ಧುರೀಣರ ಹಾಗೂ ಅಧಿಕಾರಿಗಳ ಇತಿಹಾಸವನ್ನು ಟಿವಿಯಲ್ಲಿ ಎಡಬಿಡದೆ ಸುದ್ದಿ ಪ್ರಸಾರ ಮಾಡಿಸಿದ. ಅದರ ಬಗ್ಗೆ ಪುಟಗಟ್ಟಲೆ ಸುದ್ದಿ ಬಂದಿದೆ. ಆದರೆ ಇದರ ಬಗ್ಗೆ ಕಾನೂನಿನ ಯಾವೊಬ್ಬನೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಎಲ್ಲಿಂದ ಎಲ್ಲಿಗೆ ಬಂದು ನಿಂತಿತ್ತಲ್ಲವೇ ನಮ್ಮ ಸಮಾಜ.
ರೀ, ಬರೀ ಇಪ್ಪತ್ನಾಲ್ಕು ಗಂಟೆ ಸಮಾಜದ ಬಗ್ಗೆ ವಿಚಾರ ಮಾಡ್ತೀರಲ್ರಿ. ರೀ, ಸಮಾಜ ಸುಧಾರಣೆ ಮಾಡೋದು ನಿಮ್ಮೊಬ್ಬರಿಂದ ಇಬ್ಬರಿಂದ ಆಗೋ ಮಾತಲ್ಲ ರೀ. ಈಗಿನ ಕಾಲದಲ್ಲಿ ಈ ಸಮಾಜದ ಜನರನ್ನ ನೋಡ್ತಾ ಇದ್ರೆ ಈ ಸಮಾಜದ ಜನರು ಕೂಡ ಹಣದ ಬೆನ್ ಹತ್ತಿದ್ದಾರೆ ಅನ್ಸೋದಿಲ್ವೇನ್ರಿ?
ಕರೆಕ್ಟ್ ಆಗಿ ಹೇಳಿದತ್ತಿಗೆ ಅಣ್ಣ. ಯಾಕಣ್ಣ ಒಂದೇ ಸಮನೆ ಸಮಾಜದ ಬಗ್ಗೆ ತಲೆ ಕೆಡಿಸಿಕೊಂಡ್ರು? ನೀನು ದೇಶಕ್ಕಾಗಿ ಪ್ರಾಣ ಒತ್ತೆ ಇಟ್ಟು ಬಂದಿರಬಹುದು, ಆದರೆ ದೇಶದಲ್ಲಿ ಹಣಕ್ಕಾಗಿ ಭಾರತ ಮಾತೆಯನ್ನೇ ಒತ್ತೆ ಇಟ್ಟು ಭ್ರಷ್ಟಾಚಾರದಿಂದ ಬದುಕುವ ಈ ಬಂಡ ಸಮಾಜದ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸಿಕೊಂಡು ಆರೋಗ್ಯ ಹಾಳು ಮಾಡಿಕೊಳ್ಳೋದಿರಣ್ಣ.
ರಣಧೀರ, ಯಾರೋ ಭ್ರಷ್ಟರ ಮಾಡಿದ್ದಕ್ಕೆ ಸಮಾಜವನ್ನು ದೋಷಿಸುವುದು ತಪ್ಪಲ್ಲವೇ? ಅವರ ಗುಂಡಗಿರಿಯಿಂದ ಭ್ರಷ್ಟಾಚಾರ ಕೇಳಿದರೆ ನಾವು ನೀತಿಯಿಂದ ಕಾನೂನಿನ ಹೋರಾಟ ನಡೆಸೋಣ.
ಅಣ್ಣ, ನಾವು ಕಾನೂನಿನ ಹೋರಾಟದಲ್ಲಿ ಜಯ ಸಾಧಿಸಿ ನಮ್ಮ ಛಲ ತೀರಿಸಿಕೊಳ್ಳುವುದು ಅಸಾಧ್ಯ. ಆ ರಾಣ ಪ್ರತಾಪ ನಿನ್ನ ಕೆಲಸಕ್ಕೆ ಅಡ್ಡಿಯಾಗಿದ್ದಲ್ಲದೆ ದೌರ್ಜನ್ಯದಿಂದ ನಮ್ಮ ಬಿಲ್ಡಿಂಗ್ ನಲ್ಲಿ ನಮ್ಮ ಜಮೀನಿನಲ್ಲಿ ಬಿಲ್ಡಿಂಗ್ ಕೆಲಸ ಶುರು ಮಾಡುತ್ತಿದ್ದಾನಲ್ಲ, ಅದಕ್ಕೆ ನೇರವಾಗಿ ಅವನ ಮನೆಗೆ ಹೋಗಿ ಎಚ್ಚರಿಸಿ ಬಂದಿದ್ದೇನೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಜಮೀನಿನಿಂದ ಆಚೆ ಹೋದರೆ ಸರಿ, ಇಲ್ಲವಾದ ಇಲ್ಲವಾದರೆ ಪರಿಣಾಮ ಬೇರೆದಾಗಿರ್ತದೆ ಎಂದು ತಿಳಿಸಿ ಬಂದಿದ್ದೇನೆ. ನೀವೇನು ಚಿಂತಿಸಿದಿರಣ್ಣ?
ರಣಧೀರ, ಅವರು ತುಂಬಾ ಪ್ರಭಾವಿಗಳು, ಏನು ಮಾಡುವುದಕ್ಕೂ ಎಸೆದವರು. ಮಿಗಿಲಾಗಿ ಹಣದ ಬೆನ್ನು ಹತ್ತಿದವರಿಗೆ ಮನುಷ್ಯತ್ವದ ಗುಣ ಇರಲಾರದು. ಅವರು ಎದುರಿನಿಂದ ಬಂದು ಎದೆ ಬಗೆದು ರಕ್ತ ಕುಡಿಯುವ ಗುಂಪಿಗೆ ಸೇರಿದವರು. ಬೆನ್ನ ಹಿಂದೆ ನಿಂತು ಚೂರಿಯಾಕಿ ಕೇಕೆ ಹಾಕುವ ನಗುವ ಗುಂಪಿಗೆ ಸೇರಿದವರು. ಅವರ ಬಂಡಾಟದಲ್ಲಿ ನಮಗೆ ನ್ಯಾಯ ಸಿಗುವುದು ಸ್ವಲ್ಪ ತಡವಾದರೂ ಸರಿ, ಕಾನೂನಿನ ಮುಖಾಂತರ ಹೋದರೆ ಒಳ್ಳೆಯದು. ಇಲ್ಲವಾದರೆ ಹಣವೆಂಬ ಬೆಂಕಿ ಮಳೆಯಲ್ಲಿ ವ್ಯರ್ಥ ಹೋಗಬೇಕಾಗುತ್ತೆ.
ಹೌದು ನಮ್ಮ ಪಾಲಿನ ನೀವಿಬ್ರು ಎರಡು ಕಣ್ಣುಗಳಿದ್ದಾಗೆ. ನಿನಗಾಗ್ಲಿ ವಿಕ್ರಮನಿಗಾಗ್ಲಿ ಏನಾದ್ರೂ ಆದ್ರೆ ನಮಗೆ ಸಹಿಸಿಕೊಳ್ಳುವ ಶಕ್ತಿ ಇಲ್ವಪ್ಪ.
ಅತ್ತಿಗೆಮ್ಮ, ಈ ನಿನ್ನ ಮೈದುನನ ಸಾಹಸದ ಮೇಲೆ ನಂಬಿಕಿಲ್ಲವೇ ನಿನಗೆ? ಎತ್ತ ತಾಯಿಯಂತಿರುವ ನಿನ್ನ ಕೈ ತುತ್ತು ಉಂಡು ಬೆಳೆದ ಈ ದೇಹ ಉಕ್ಕಿನ ದೇಹವಮ್ಮ, ಇದು ಉಕ್ಕಿನ ದೇಹ. ಅಣ್ಣನ ವಿಚಾರದಲ್ಲಿ ಆ ದೇವರೇ ಅಡ್ಡ ಬಂದರು. ದೇವರಿಗೆ ಸವಾಲು ಹಾಕುವ ಈ ವೀರ ಸೂರನಿಗೆ ಅಂತ ಬಂಡರನ್ನು ಸಿಗಿದು ತೋರಣ ಕಟ್ಟುವುದೇನು ದೊಡ್ಡ ವಿಚಾರವಲ್ಲ.
ಬೇಡ ಮೈದನ, ಇದೊಂದು ಸಾರಿ ನಿಮ್ಮಣ್ಣನವರ ಮಾತಿಗೆ ಮನ್ನಣೆ ಕೊಟ್ಟು ನೋಡು. ನೋಡು, ನಾವು ನ್ಯಾಯದ ಪರವಾಗಿ ಹೋರಾಡೋಣ. ಹಾಗೇನಾದ್ರೂ ನಮ್ಗೆ ಅನ್ಯಾಯವಾಗಿದೆ ನಿಜವಾದ್ರೆ ಆವಾಗ ನೀನೇ ಮುನುಗುವಂತೆ.
ಅತ್ತಿಗಮ್ಮ, ಕಾನೂನನ್ನೇ ಕೈಗೊಂಬೆ ಮಾಡಿಕೊಂಡಿರುವಾಗ ನಮ್ಮ ಕಾನೂನಿನ ಆಟಕ್ಕೆ ನ್ಯಾಯ ದೊರಕುವುದು ತುಂಬಾ ತಡವಾಗುತ್ತದೆ. ವಿಕ್ರಮನಿಂದ ಕಾನೂನಿನ ಹೋರಾಟ ನಡೆಯಲಿ, ನನ್ನಿಂದ ಧರ್ಮವಿದ್ದ ಸಾಗಲಿ.
ರಣಧೀರ, ನನ್ನ ಮಾತು ಕೇಳು. ಅವರಿಗೆ ಕಾನೂನಿನ ಮುಖಾಂತರ ಶಿಕ್ಷೆ ಆಗುತ್ತಿದೆ ಎನ್ನುವ ನಂಬಿಕೆ ನನಗಿದೆ.
ಅಣ್ಣ, ನಾನು ನೋಡದ ಕಾನೂನಿದೆಯಾ? ಒಂದು ವೇಳೆ ಶಿಕ್ಷೆಯಾದರೂ ಅವರನ್ನು ಜೈಲಿನ ಕಂಬಿಯಿಂದ ಕೂರಿಸಿ ಮೂರೊತ್ತು ಕೂಳು ಹಾಕಿ ಜೋಪಾನ ಮಾಡಲಿಕ್ಕೆ ಅವರೇನು ದೇಶಕ್ಕಾಗಿ ಹೋರಾಡಿ ಬಂದ ಮಹಾತ್ಮರ? ಮತ್ತೊಬ್ಬರ ಕಂಡ ತಿಂದು ತುಂಡುಗಾದ ಆ ದೇಹವನ್ನು ನಮ್ಮಂತವರ ನಡು ಬೀದಿಯಲ್ಲಿ ಸಿಗಿದು ಹಾಕಿದಾಗಲೇ ಅವರಂತ ಮತ್ತೊಬ್ಬ ಕ್ರಿಮಿ ನೀಚ ಈ ಕೆಲಸಕ್ಕೆ ಕೈ ಹಾಕಲಾರ. ಅಣ್ಣ, ಬ್ರಿಟಿಷರು ನಮ್ಮ ದೇಶವನ್ನು ಆಳುವಾಗ ಮಹಾತ್ಮ ಗಾಂಧೀಜಿ ಅಂತವರು ಅವರನ್ನು ಒದ್ದು ಓಡಿಸಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ನಾ ನಾಳೆಯಿಂದ ನೀನು ಶಾಲೆ ಕೆಲಸದತ್ತ ಗಮನ ಕೊಡು. ನಿನ್ನ ಬೆನ್ನಿಗೆ ನಾನು ನಿಂತಿರುತ್ತೇನೆ. ಹಾ ಅಣ್ಣ, ಹೊರಗಡೆ ಸ್ವಲ್ಪ ಕೆಲಸವಿದೆ, ಮುಗಿಸಿಕೊಂಡು ಬೇಗ ಬರುತ್ತೇನೆ.
ನೋಡಿದೀಯಾ ಮಂಗಳ, ಇವನೆಷ್ಟು ಮುಂಗೋಪಿದ್ದಾನೆ.
ರೀ, ಒಂದರ್ಥದಲ್ಲಿ ಹೇಳ್ಬೇಕಂದ್ರೆ ರಣಧೀರ ಹೇಳುವ ಮಾತು ನಿಜ ಅನಿಸ್ತಾ ಇದ್ದೀರಿ.
ನೀನು ಈ ಕೇಳಿದರೆ ಹೇಗೆ? ಶತ್ರು ಹಚ್ಚುವ ಸೇಡಿನ ಕಿಡಿಗಳು ಕುಡುಗು ಸಿಡಿಲಿನಂತೆ ಮೈ ಮೇಲೆ ಎರಗುತ್ತಿರುವಾಗ ಇವನ ಪೌರುಷ ಅವರಿಗೆ ಬಲಿಯಾದರೆ ಎಂಬ ಚಿಂತೆ ನನ್ನನ್ನು ತಾಳುತ್ತಿದೆ.
ರೀ, ನನ್ನ ಮೈದರು ಇಂಥ ನೀಚರ ಸಮಾಜದಲ್ಲಿ ಗೆದ್ದು ಬರ್ತಾನೆಂಬ ನಂಬಿಕೆ ನನಗಿದೆ. ಯಾಕೆಂದ್ರೆ ಈ ಮಂಗಳನ ಕೈಯಲ್ಲಿ ಮೃಷ್ಟಾನ್ನ ಭೋಜನ ತಿಂದು ಬೆಳೆದ ನನ್ನ ಮೈದುನ ನೋಡ್ರಿ, ಅದಕ್ಕೆ ನೀವೇನು ಚಿಂತೆ ಮಾಡಬೇಡಿ. ಮೈದುನ ಹೇಳಿದ ಹಾಗೆ ಮೊದಲು ಶಾಲೆ ಕಟ್ಟುವ ಸಲುವಾಗಿ ವಿಚಾರ ಮಾಡಿ ನಡ್ರಿ. ಹೊತ್ತು ತುಂಬಾ ಆಗಿದೆ, ಬನ್ನಿ ಮೊದಲು ಊಟ ಮಾಡುವರೆ.
ವಿಕ್ರಮ್ ಊಟಕ್ಕೆ ಬರುವುದನ್ನು ಸ್ವಲ್ಪ ನೋಡೋಣ.
ನೋಡ್ರಿ, ಅವನು ಬಿಜಾಪುರಿಗೆ ಹೋಗಿದ್ದಾನ, ಅದ್ಯಾವುದೋ ಹೊಸ ಸುದ್ದಿ ತರೋದಕ್ಕಂತ ಹೋಗಿದ್ದಾನೆ. ಅವನು ಬರೋದ್ರೊಳಗಾಗಿ ಹೊತ್ತೆ ಮುಣುಗುತ್ತೆ. ಬನ್ನಿ, ಮೊದಲು ನೀವು ಊಟ ಮಾಡಿ ಬನ್ನಿ.
ಹಾ ಮಂಗಳ, ಈ ಸವಿ ನೆನಪು ಹಚ್ಚೆಳೆಯದಂತೆ ಉಳಿಯಲು ಒಂದು ಪ್ರೇಮಗೀತೆ ಆಡಿ ನಂತರ ಊಟ ಮಾಡೋಣ.
ಬನ್ನಿ, ಈಗ್ಲಾದ್ರೂ ಊಟ ಮಾಡಿ ಬನ್ನಿ.